ಅರೆ ಅರೆ ತಮ್ಮ, ಓಂ ಶಾಂತಿ. ನೆನಪು ಮತ್ತು ವಿದ್ಯೆಯಿಂದಲೇ ಡಬಲ್ ಕಿರೀಟವು ಸಿಗುತ್ತದೆ. ಆದ್ದರಿಂದ ಗುರಿ ಉದ್ದೇಶವನ್ನು ಸನ್ಮುಖದಲ್ಲಿ ಇಟ್ಟುಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಂತೆ ತಮ್ಮ. ಜೀವನದಲ್ಲಿ ನಾವು ತಿಳಿದು ಮಾಡುವ ದೊಡ್ಡ ತಪ್ಪು ಏನು ಗೊತ್ತಾ? ನಾವು ಅಂದರೆ ಲೆಕ್ಕಕ್ಕೆ ಇಲ್ಲ ಅನ್ನೋರನ್ನ ನಾವು ಲೆಕ್ಕವಿಲ್ಲದಷ್ಟು ಇಷ್ಟಪಡೋದು.
ಓಂ ಶಾಂತಿ ಅಣ್ಣ. ಬಾಬಾ ಇವತ್ತು ಕೇಳ್ತಿದ್ದಾರೆ, ವಿಶ್ವ ರಚಯಿತ ತಂದೆಯು ನೀವು ಮಕ್ಕಳಿಗೆ ಯಾವ ಸೇವೆ ಮಾಡ್ತಾರೆ ಅಂತ. ಉತ್ತರ, ಮಕ್ಕಳಿಗೆ ಬೇಹದ್ದಿನ ಆಸ್ತಿಯನ್ನ ಕೊಟ್ಟು ಸುಖಿಗಳನ್ನಾಗಿ ಮಾಡೋದು ಇದು ಸೇವೆಯಾಗಿದೆ. ತಂದೆಯ ಹಾಗೆ ನಿಷ್ಕಾಮ ಸೇವೆಯನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆಯು ಬಾಡಿಗೆಯ ಸಿಂಹಾಸನವನ್ನು ತೆಗೆದುಕೊಂಡು ನಿಮ್ಮನ್ನು ವಿಶ್ವದ ಸಿಂಹಾಸನಾಧೀಶರನ್ನಾಗಿ ಮಾಡ್ತಾರೆ. ಸ್ವಯಂ ಮಯೂರ ಸಿಂಹಾಸನದ ಮೇಲೆ ಕುಳಿತುಕೊಳ್ಳೋದಿಲ್ಲ, ಆದ್ರೆ ಮಕ್ಕಳನ್ನ ಮಯೂರ ಸಿಂಹಾಸನದ ಮೇಲೆ ಕೂರಿಸ್ತಾರೆ. ತಂದೆಯ ಜಡ ಮಂದಿರಗಳನ್ನ ಕಟ್ತಾರೆ, ಆದ್ರೆ ಅದರಲ್ಲಿ ಅವರಿಗೆ ರುಚಿ ಏನ್ ಬರುತ್ತೆ? ಸ್ವರ್ಗದ ರಾಜ್ಯ ಭಾಗ್ಯವನ್ನ ಪಡೆಯುವ ಮಕ್ಕಳಿಗೆ ಮಜಾ ಬರುತ್ತೆ. ಅಣ್ಣ ಬಾಬಾ ಹೇಳ್ತಿದ್ದಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಬಾಬಾ ತಮ್ಮನ್ನು ಆತ್ಮ ಅಂತ ತಿಳಿದು ತಂದೆ ನೆನಪು ಮಾಡಿ ಅಂತ ಹೇಳ್ತಿದ್ದಾರೆ. ಓಂ ಶಾಂತಿಯ ಅರ್ಥ ಅಂತೂ ಎಲ್ರೂ ತಿಳ್ಕೊಂಡಿದ್ದೀರಾ. ಓಂ ಶಾಂತಿಯನ್ನು ತಂದೆಯು ಹೇಳುತ್ತಾರೆ ಮತ್ತು ಮಕ್ಕಳು ಹೇಳ್ತಾರೆ. ಯಾಕೆಂದ್ರೆ ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ.
ಬಹಳ ಸಹಜ ಮಾತನ್ನು ತಿಳಿಸುತ್ತಾರೆ. ತಮ್ಮ ಶಾಂತಿಧಾಮವನ್ನು ನೆನಪು ಮಾಡಿ. ಯಾವುದು ತಂದೆಯ ಮನೆಯೋ ಅದು ನಿಮ್ಮ ಮನೆಯಾಗಿದೆ ಮತ್ತು ಹೊಸ ಪ್ರಪಂಚವನ್ನು ನೆನಪು ಮಾಡಿ, ಅದು ನಿಮ್ಮ ರಾಜಧಾನಿಯಾಗಿದೆ. ತಂದೆಯು ನೀವು ಮಕ್ಕಳ ಎಷ್ಟೊಂದು ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ನೀವು ಮಕ್ಕಳನ್ನು ಸುಖಿಯನ್ನಾಗಿ ಮಾಡಿ ಮತ್ತೆ ವಾನಪ್ರಸ್ಥ ಪರಮಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ನೀವು ಸಹ ಪರಮಧಾಮದ ನಿವಾಸಿಗಳಾಗಿದ್ದೀರಿ. ಅದಕ್ಕೆ ನಿರ್ವಾಣಧಾಮ ವಾನಪ್ರಸ್ಥವೆಂದು ಹೇಳಲಾಗುತ್ತದೆ. ತಂದೆಯು ಮಕ್ಕಳ ಸೇವೆ ಮಾಡಲು ಅರ್ಥಾತ್ ಆಸ್ತಿಯನ್ನು ಕೊಡಲು ಬರುತ್ತಾರೆ. ಈ ಬ್ರಹ್ಮರವರು ಸಹ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಾರೆ. ಶಿವ ತಂದೆಯಂತೂ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಶಿವನ ಮಂದಿರವೂ ಇದೆ. ಅವರಿಗೆ ಯಾರೂ ತಂದೆ ಅಥವಾ ಶಿಕ್ಷಕರಿಲ್ಲ. ಅವರ ಬಳಿ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ ಅಂದಾಗ ಅದು ಎಲ್ಲಿಂದ ಬಂದಿತು? ಯಾವುದೇ ವೇದಶಾಸ್ತ್ರಗಳನ್ನು ಓದಿದರೆ ಇಲ್ಲ. ತಂದೆಯಂತೂ ಜ್ಞಾನಸಾಗರ, ಸುಖಶಾಂತಿಯ ಸಾಗರನಾಗಿದ್ದಾರೆ. ತಂದೆಯ ಮಹಿಮೆ ಹಾಗೂ ದೈವಿ ಗುಣವುಳ್ಳ ಮನುಷ್ಯರ ಮಹಿಮೆಯಲ್ಲಿ ವ್ಯತ್ಯಾಸವಿದೆ. ನೀವು ದೈವಿ ಗುಣಗಳನ್ನು ಧಾರಣೆ ಮಾಡಿ ಈ ದೇವತೆಗಳಾಗುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಎಲ್ಲರಿಗೂ ಒಳ್ಳೆಯದನ್ನು ಬಯಸುವವರು ತುಂಬ ನೋವುಗಳನ್ನು ಅನುಭವಿಸಿರುತ್ತಾರೆ. ಏಕೆಂದರೆ ಅವರು ಅವರ ಬಗ್ಗೆ ಯೋಚಿಸುವುದನ್ನೇ ಬಿಟ್ಟಿರುತ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಇದು ಹಳೆಯ ಚಪ್ಪಲಿ ಆಗಿದೆ ಈ ಶರೀರ. ಪುರುಷನಿಗೆ ಒಬ್ಬ ಸ್ತ್ರೀ ಸತ್ತು ಹೋಗ್ತಾಳೆ ಅಂದ್ರೆ ಹಳೆಯ ಚಪ್ಪಲಿ ಹೋಯ್ತೆಂದು ಮತ್ತೊಬ್ಬಳನ್ನ ವಿವಾಹ ಮಾಡ್ಕೊಳ್ತಾರೆ. ಇವ್ರದ್ದು ಸಹ ಹಳೆಯ ತನುವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತಿ ಬಂದಿದ್ದಾರೆ. ತತ್ವಂ ನಾನು ಬಂದು ಈ ರಥದ ಆಧಾರನ ತಗೊಳ್ತೀನಿ. ಪಾವನ ಪ್ರಪಂಚದಲ್ಲಿ ಎಂದೂ ನಾನು ಬರೋದಿಲ್ಲ. ನೀವು ಪತಿತರಾಗಿದ್ದೀರಿ, ಆದ್ರಿಂದ ನನ್ನನ್ನು ಬಂದು ಪಾವನ ಮಾಡಿ ಅಂತ ಕರಿತೀರಾ. ಕೊನೆಗೂ ನಿಮ್ಮ ನೆನಪು ಫಲದಾಯಕವಾಗಿದೆ ಅಲ್ಲವೇ? ಯಾವಾಗ ಹಳೆ ಪ್ರಪಂಚ ಸಮಾಪ್ತಿಯಾಗುವ ಸಮಯ ಬರುತ್ತದೋ ಆಗ ನಾನು ಬರ್ತೇನೆ ಅಂತ ಬಾಬಾ ಹೇಳ್ತಾರೆ. ಬ್ರಹ್ಮರವರ ಮೂಲಕ ಸ್ಥಾಪನೆ, ಬ್ರಹ್ಮ ಮೂಲಕ ಅರ್ಥಾತ್ ಬ್ರಾಹ್ಮಣರ ಮೂಲಕ. ಮೊದಲು ಶಿಕೆಗೆ ಸಮಾನ ಬ್ರಾಹ್ಮಣರು, ದೇವತಾ, ಕ್ಷತ್ರಿಯ, ಇದು ಬಾಜೋಲಿ ಅಂದ್ರೆ ಚಕ್ರದ ಆಟ ಆಗಿದೆ. ಈಗ ದೇಹಾಭಿಮಾನನ್ ಬಿಟ್ಟು ದೇಹಿ ಅಭಿಮಾನಿಗಳಾಗಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ನೀವು ಎಂಬತ್ನಾಲ್ಕು ಜನ್ಮಗಳನ್ನ ಪಡಿತೀರಾ, ನಾನು ಒಂದೇ ಬಾರಿ ಕೇವಲ ಇವರ ಶರೀರನ ಬಾಡಿಗೆಯಾಗಿ ತಗೊಳ್ತೀನಿ ಅಂತಾನೂ ಹೇಳ್ತಿದ್ದಾರೆ ಅಣ್ಣ.
ಈ ಶ್ರೇಷ್ಠ ದೇವತಾ ಧರ್ಮದವರು ಪ್ರವೃತ್ತಿ ಮಾರ್ಗದಲ್ಲಿದ್ದರು. ಆ ಸಮಯ ನಿಮ್ಮದೇ ಪ್ರವೃತ್ತಿ ಮಾರ್ಗವಿರುತ್ತದೆ. ತಂದೆಯು ನಿಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಿದರು. ರಾವಣನು ನಂತರ ಎರಡು ಕಿರೀಟಗಳನ್ನು ಇಳಿಸಿಬಿಟ್ಟಿದ್ದಾನೆ. ನಂತರ ತಂದೆಯು ಬಂದು ನಿಮಗೆ ಈ ನೆನಪು ಮತ್ತು ವಿದ್ಯೆಯಿಂದ ಎರಡು ಕಿರೀಟಗಳನ್ನು ಕೊಡುತ್ತಾರೆ. ಆದ್ದರಿಂದ ಹೇಳುತ್ತಾರೆ, ಓ ಗಾಡ್ ಫಾದರ್, ನಮಗೆ ಮಾರ್ಗವನ್ನು ತೋರಿಸಿ ಮುಕ್ತರನ್ನಾಗಿ ಮಾಡಿ ಅಂದಾಗ ನಿಮ್ಮ ಹೆಸರನ್ನು ಮಾರ್ಗದರ್ಶಕರೆಂದು ಇಡಲಾಗಿದೆ. ಪಾಂಡವರು, ಕೌರವರು, ಯಾದವರು ಏನು ಮಾಡಿ ಹೋದರು? ಬಾಬಾ ನಮ್ಮನ್ನು ದುಃಖದ ರಾಜ್ಯದಿಂದ ಬಿಡಿಸಿ ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ತಂದೆಯೇ ಸತ್ಯಖಂಡದ ಸ್ಥಾಪನೆ ಮಾಡುತ್ತಾರೆ. ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ. ನಂತರ ರಾವಣನು ಅಸತ್ಯ ಖಂಡವನ್ನಾಗಿ ಮಾಡುತ್ತಾರೆ. ಅವರು ಕೃಷ್ಣ ಭಗವಾನ್ ವಾಚ ಎಂದು ಹೇಳುತ್ತಾರೆ. ಆದರೆ ತಂದೆಯು ತಿಳಿಸುತ್ತಾರೆ, ಶಿವ ಭಗವಾನ್ ವಾಚ. ಭಾರತವಾಸಿಗಳ ಹೆಸರು ಬದಲಾಯಿಸಿದರಿಂದ ಇಡೀ ಪ್ರಪಂಚವೇ ಬದಲಾಯಿತು. ಕೃಷ್ಣನಂತೂ ದೇಹಧಾರಿಯಾಗಿದ್ದಾನೆ, ವಿದೇಹಿಯಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ ಅಂತ ಬಾಬಾ ತಿಳಿಸ್ತಿದ್ದಾರೆ. ತಮ್ಮ ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡು ಒಳ್ಳೆಯತನಕ್ಕೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರು ಆಗುತ್ತೇವೆ.
ಅಣ್ಣ, ಬಾಬಾ ಇವತ್ತು ಧಾರಣೆಗಾಗಿ ತಿಳಿಸ್ತಿದ್ದಾರೆ. ಈ ದುಃಖಧಾಮದಿಂದ ಬುದ್ಧಿಯೋಗನ್ ತೆಗೆದು ಹೊಸ ಪ್ರಪಂಚನ ಸ್ಥಾಪನೆ ಮಾಡುವ ತಂದೆನ ನೆನಪು ಮಾಡಬೇಕು, ಸತೋಪ್ರಧಾನರಾಗಬೇಕು ಅಂತ. ಮತ್ತೆ ತಂದೆಯ ಸಮಾನ ಪ್ರೇಮದ ಸಾಗರ, ಶಾಂತಿ ಮತ್ತು ಸುಖದ ಸಾಗರರಾಗಬೇಕಾಗಿದೆ. ಕರ್ಮ, ಅಕರ್ಮ, ವಿಕರ್ಮದ ಗತಿನ ತಿಳಿದು ಸದಾ ಶ್ರೇಷ್ಠ ಕರ್ಮವನ್ನ ಮಾಡಬೇಕಾಗಿದೆ ಅಂತ ಹೇಳ್ತಿದ್ದಾರೆ ಅಣ್ಣ.
ಲೇ ತಮ್ಮ, ವರದಾನದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಮನಸ್ಸಿನಲ್ಲಿ ಖುಷಿಯ ಗೀತೆ ಹಾಡುವಂತಹ ಅವಿನಾಶಿ ಅದೃಷ್ಟಶಾಲಿ ಭವ. ತಾವು ಅದೃಷ್ಟಶಾಲಿ ಮಕ್ಕಳು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಿರಿ. ತಮ್ಮ ಮನಸ್ಸಿನಿಂದ ಸದಾ ವಾ ವಾನ ಖುಷಿಯ ಗೀತೆ ನುಡಿಯುತ್ತಿರುತ್ತೆ. ವಾ ಬಾಬಾ, ವಾ ನನ್ನ ಅದೃಷ್ಟ, ವಾ ನನ್ನ ಮಧುರ ಪರಿವಾರ, ವಾ ಶ್ರೇಷ್ಠ ಸಂಗಮದ ಆಹ್ಲಾದಕರ ಸಮಯ, ಪ್ರತಿ ಕರ್ಮ ವಾ ವಾ ಆಗಿದೆ. ಆದ್ದರಿಂದ ತಾವು ಅವಿನಾಶಿ ಅದೃಷ್ಟಶಾಲಿಗಳಾಗಿರುವಿರಿ. ತಮ್ಮ ಮನಸ್ಸಿನಲ್ಲಿ ವೈ ಏಕೆ ನಾನು ಬರಲು ಸಾಧ್ಯವಿಲ್ಲ, ವೈಗೆ ಬದಲಾಗಿ ವಾ ವಾ ಮತ್ತು ಐಗೆ ಬದಲಾಗಿ ಬಾಬಾ ಬಾಬಾ ಶಬ್ದವೇ ಬರುವುದು. ಯಾರು ಸಂಕಲ್ಪ ಮಾಡುವಿರಿ ಅದಕ್ಕೆ ಅವಿನಾಶಿ ಸರ್ಕಾರದ ಸ್ಟ್ಯಾಂಪ್ ಹಾಕಿಬಿಡಿ, ಆಗ ಅಟಲರಾಗಿರುವಿರಿ ಅಂತ ಸ್ಲೋಗನ್ನಲ್ಲಿ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.